ನೀವು ನೋಡ್ತಾ ಇದ್ರೆ Vijaya Times. ಈ ಹೊತ್ತಿನ HEADLINES. ಆಪರೇಷನ್ ಸಿಂಧೂರ್‌ಗೆ ಪತರುಗುಟ್ಟಿದ ಪಾಕಿಸ್ತಾನ. ಮಸೀದಿ, ಆಡಳಿತ ಕಚೇರಿಗಳು, ಉಗ್ರರ ಅಡ್ಡೆ ಉಡೀಸ್. ಸಿಯಾಲ್ಕೋಟ್, ಇಸ್ಲಾಮಾಬಾದ್ನಲ್ಲಿ ಸೈರನ್ ಮೊಳಗಿಸಿ ಎಚ್ಚರಿಕೆ. ಭಯದಿಂದ ದಿಕ್ಕೆಟ್ಟು ಹೋದ ಪಾಕಿಸ್ತಾನ ಜನರು. ಉಗ್ರ ತಾಣಗಳ ಮೇಲೆ ಭಾರತ ಸೇನೆಯಿಂದ ದಾಳಿ. ಪ್ರತಿ ರಕ್ತದ ಹನಿಗೂ ಸೇಡು ತೀರಿಸಿಕೊಳ್ತೀವಿ, ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಹೇಳಿಕೆ. ಪಾಕಿಸ್ತಾನ ಸೇನೆಯಿಂದ ಅಪ್ರಚೋದಿತ ಗುಂಡಿನ ದಾಳಿ. ಜಮ್ಮು ಮತ್ತು ಕಾಶ್ಮೀರದ ಎಲ್ಒಸಿಯಲ್ಲಿ ಫಿರಂಗಿ ದಾಳಿ. ಹದಿನೈದು ನಾಗರಿಕರ ಸಾವು, ನಲವತ್ಮೂರಕ್ಕೂ ಹೆಚ್ಚು ಜನರಿಗೆ ಗಾಯ. ಭಾರತದ ಬಳಿಕ ಪಾಕಿಸ್ತಾನಕ್ಕೆ ಬಲೂಚಿಸ್ತಾನ್ ಶಾಕ್. ಪಾಕ್ ಸೈನಿಕರಿದ್ದ ವಾಹನದ ಮೇಲೆ ಐಇಡಿ ದಾಳಿ. ಬಲೂಚಿಸ್ತಾನದ ನೈಋತ್ಯ ಪ್ರಾಂತ್ಯದಲ್ಲಿ ನಡೆದ ದಾಳಿ. ಪಾಕಿಸ್ತಾನದ ಹನ್ನೆರಡು ಸೈನಿಕರು ಬಲಿ. ಪಾಕಿಸ್ತಾನ ಉಗ್ರರಿಗೆ ಮತ್ತೆ ಕಾದಿದೆಯಾ ಗಂಡಾಂತರ? ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆ, ಕುತೂಹಲ ಕೆರಳಿಸಿದೆ ಮಹತ್ವದ ಮೀಟಿಂಗ್. ಬೆಂಗಳೂರಿನಲ್ಲಿ ಅನಧಿಕೃತ ಪಿಜಿಗಳಿಗೆ ಬ್ರೇಕ್. ರೂಲ್ಸ್ ಬ್ರೇಕ್ ಮಾಡಿದ ಪಿಜಿಗಳಿಗೆ ಬೀಳಲಿದೆ ಬೀಗ. ಬಿಬಿಎಂಪಿಯಿಂದ ಮಹತ್ವದ ಹೆಜ್ಜೆ, ಇನ್ಮುಂದೆ ಟಫ್ ರೂಲ್ಸ್. ಮೆಟ್ರೋ ಪ್ರಯಾಣಿಕರಿಗೆ ಸಿಹಿ ಸುದ್ದಿ, ಮೂವತ್ತು ಸೆಕೆಂಡ್ನಲ್ಲಿ ಟಿಕೆಟ್. ಮೆಟ್ರೋ ನಿಲ್ದಾಣದಲ್ಲಿ ಕ್ಯೂಆರ್ ಟಿಕೆಟ್ ಯಂತ್ರಗಳ ವ್ಯವಸ್ಥೆ. ಬೈಯಪ್ಪನಹಳ್ಳಿ ನಿಲ್ದಾಣದಲ್ಲಿ ಹತ್ತು ಯಂತ್ರಗಳ ಸ್ಥಾಪನೆ.